ಪುರಾಣಗಳ ಬಗ್ಗೆ ಒಂದು ಜಾಗೃತಿಯ ಸಂದೇಶ. ಅದ್ವೈತಿಗಳು ಪುರಾಣವನ್ನು ಓದುವಾಗ ಬಹಳ ಎಚ್ಚರಿಕೆಯಿಂದ ಓದಬೇಕು. ಅನೇಕ ಪುರಾಣಗಳು ಮಾಧ್ವರಿಂದ ತಿರುಚಲ್ಪಟ್ಟಿದೆ. ಯಾವ ಶಾಸ್ತ್ರವೂ ಪರಮಾತ್ಮನಲ್ಲಿ ಭೇದಭಾವವನ್ನು ಹೇಳುವುದಿಲ್ಲ. ವಿಷ್ಣು ದೊಡ್ಡವನು, ಶಿವ ಚಿಕ್ಕವನು, ಗಣಪತಿಗಿಂತ ನಾರಾಯಣನೇ ದೊಡ್ಡವನು ಎಂದು ಯಾವ ಪುರಾಣವೂ ಹೇಳುವುದಿಲ್ಲ. ಆದರೆ ಕೆಲವೊಂದು ಪುರಾಣಗಳಲ್ಲಿ ಗಣಪತಿಗೆ ಅವಮಾನವಾಗಿರುವುದನ್ನು ನಾವು ಕಾಣಬಹುದು. ಶಿವನಿಗೆ ಅವಮಾನವಾಗಿರುವುದನ್ನು ನಾವು ಕಾಣಬಹುದು. ಅದನ್ನು ಓದಿದ ಅನೇಕ ಜನರಲ್ಲಿ ತಪ್ಪು ಅಭಿಪ್ರಾಯ ಮೂಡುತ್ತಿದೆ. ಗಣಪತಿ, ಶಿವ ಮುಂತಾದ ಎಲ್ಲಾ ದೇವರು ವಿಷ್ಣುವಿಗಿಂತ ಚಿಕ್ಕವರು, ವಿಷ್ಣುವಿನ ಭಕ್ತರು ಎಂಬ ತಪ್ಪು ಅಭಿಪ್ರಾಯ ಮೂಡುತ್ತಿದೆ. ಆದರೆ ವಾಸ್ತವವಾಗಿ ನಿಜವಾದ ಪುರಾಣದ ಕಥೆಗಳು ಹೀಗೆ ಹೇಳುವುದಿಲ್ಲ. ಗಣಪತಿಗೆ, ಶಿವನಿಗೆ ಅವಮಾನ ಮಾಡುವ ಪುರಾಣಗಳ ಹಿಂದಿನ ಸತ್ಯಾಂಶವೇನೆಂದು ತಿಳಿಯಲು ಹೊರಟಾಗ ನಮಗೆ ಸಿಕ್ಕ ಉತ್ತರವೇ, ಅವು ಮಾಧ್ವರಿಂದ ತಿರುಚಲ್ಪಟ್ಟ ಕಥೆಗಳು, ಪ್ರಕ್ಷಿಪ್ತ ಕಥೆಗಳು ಎಂಬುದಾಗಿ. ಅದಕ್ಕೊಂದು ಜೀವಂತ ಉದಾಹರಣೆ ಇಲ್ಲಿದೆ. ಗಣಪತಿಯು ಸಾಕ್ಷಾತ್ ಪರಬ್ರಹ್ಮ ಸ್ವರೂಪ, ಅವನು ಮೂಲಾಧಾರ, ಈ ಜಗತ್ತಿಗೆ ಆಧಾರ ಎಂದು ಶಾಸ್ತ್ರವು ತಿಳಿಸುತ್ತದೆ. ಆದರೆ ಪುರಾಣದಲ್ಲಿ ಒಂದು ಕಥೆಯು ಗಣಪತಿ ಇಲಿಯ ಮೇಲೆ ಹೋಗುತ್ತಿರುವಾಗ ಕೆಳಗೆ ಬಿದ್ದು ಹೊಟ್ಟೆ ಒಡೆದುಕೊಂಡ ಎಂದು ಹೇಳುತ್ತದೆ. ಹೀಗೆ ಗಣಪತಿಗೆ ಹಾಸ್ಯ ಮಾಡುವ ಕಥೆ, ಗಣಪತಿಗೆ ಅವಮಾನ ಮಾಡುವ ಕಥೆ ಪುರಾಣವು ಹೇಳುವುದಕ್ಕೆ ಸಾಧ್ಯವೇ ಇಲ್ಲ ಎಂಬ ದೃಢವಾದ ಭಾವನೆ ನಮ್ಮಲ್ಲಿತ್ತು. ಗಣಪತಿಗಿಂತ ನಾರಾಯಣನೇ ಶ್ರೇಷ್ಠವೆಂದು ಬಿಂಬಿಸಬೇಕೆಂಬ ಹಂಬಲವುಳ್ಳ ಮಾಧ್ವರು ಈ ಕಥೆಯನ್ನು ಪ್ರಕ್ಷಿಪ್ತ ಮಾಡಿರಬಹುದು ಎಂಬ ದೃಢವಾದ ನಂಬಿಕೆ ನಮ್ಮಲ್ಲಿತ್ತು. ಅದಕ್ಕೆ ಸಾಕ್ಷಿಯಂತೆ ಒಬ್ಬ ಮಾಧ್ವ ಪಂಡಿತರು ತಮ್ಮ ಪ್ರವಚನದಲ್ಲಿ ಗಣಪತಿ ತನ್ನ ವಾಹನದಿಂದ ಬಿದ್ದು ಆಕ್ಸಿಡೆಂಟ್ ಮಾಡಿಕೊಂಡಿದ್ದಾನೆ, ವಿಷ್ಣು ಯಾವತ್ತೂ ವಾಹನದಿಂದ ಬಿದ್ದಿಲ್ಲ ಎಂಬ ಹೇಳಿಕೆಯನ್ನು ನೀಡುವ ಮೂಲಕ ಗಣಪತಿಗೆ ಅವಮಾನವನ್ನು ಮಾಡಿದ್ದಾರೆ. ಗಣಪತಿ ವಾಹನದಿಂದ ಕೆಳಗೆ ಬಿದ್ದ, ಆಕ್ಸಿಡೆಂಟ್ ಮಾಡಿಕೊಂಡ ಎಂಬುದು ಗಣಪತಿಗೆ ಮಾಡಿದ ಅವಮಾನವೆಂದು ಮಾಧ್ವರಿಗೆ ಅನ್ನಿಸುವುದೇ ಇಲ್ಲ. ಶಿವನು ವೃಷಭದಿಂದ ಕೆಳಗೆ ಬಿದ್ದ ಎನ್ನುವ ಸಂಗತಿಯು ಶಿವನಿಗೆ ಮಾಡಿದ ಅವಮಾನದ ಕಥೆ ಎಂದು ಮಾಧ್ವರಿಗೆ ಅನ್ನಿಸುವುದೇ ಇಲ್ಲ. ಯಾಕೆಂದರೆ ಮಾಧ್ವರ ಪ್ರಕಾರ ಗಣಪತಿ ಶಿವ ಇಬ್ಬರೂ ವಿಷ್ಣುವಿನಿಗಿಂತ ಕೆಳಗಿನ ಸ್ಥಾನದವರು. ಈಗ ಆ ಮಾಧ್ವ ಪಂಡಿತರ ಪ್ರವಚನವನ್ನು ಕೇಳಿ ಇದರಿಂದ ಪುರಾಣಗಳು ಮಾಧ್ವರಿಗೆ ಹೇಗೆ ಬೇಕೋ ಹಾಗೆ ತಿರುಚಿಕೊಂಡಿದ್ದಾರೆ ಎಂಬುದು ಸ್ಪಷ್ಟವಾಗುತ್ತದೆ. ತ್ರಿಮೂರ್ತಿಗಳನ್ನು ಭೇದ ಮಾಡುವ ಕಥೆಗಳು ಪ್ರಕ್ಷಿಪ್ತ, ಮೂಲ ಪುರಾಣದ ಕಥೆ ಅಲ್ಲ ಎನ್ನುವ ಸಂಗತಿಯನ್ನು ಅದ್ವೈತಿಗಳು ಸದಾ ನೆನಪಿನಲ್ಲಿಟ್ಟುಕೊಂಡಿರಬೇಕು.
ನಾವು ಗಣಪತಿ ಕಥೆ ಕೇಳಬೇಕಾದ್ರೆ ಅವನು ಹುಣ್ಣಿಮೆ ದಿವಸ ಬರಬೇಕಾದ್ರೆ ಅವನು ಇಲಿ ಮೇಲೆ ಕೂತ್ಕೊಂಡು ಬರ್ತಾ ಇದ್ದ, ಅಕಸ್ಮಾತ್ ಕೆಳಗೆ ಬಿದ್ದ, ಚಂದ್ರ ನೋಡಿ ನಕ್ಕ, ಇದೆಲ್ಲ ಕಥೆ ಕೇಳ್ತೀವಿ ನಾವು. ಹಾಗಾದ್ರೆ ಗಣಪತಿ ಇಲಿಯ ಮೇಲೆ ಓಡಾಡಬೇಕಾದ್ರೆ ಕೆಳಗೆ ಬಿದ್ದಿದ್ದಾನೆ, ಅವನ ವಾಹನ ಒಂದ್ ಸ್ವಲ್ಪ ಆಕ್ಸಿಡೆಂಟ್ ಆಗತ್ತೆ ಅಂತ ಅರ್ಥ.
ಇನ್ನು ವೃಷಭದ ಮೇಲೆ ಕೂತ್ಕೊಳ್ಳುವಂತಹ ಏನು ರುದ್ರದೇವರಿದ್ದಾರೆ, ಅವರು ಕೂಡ ಕೆಳಗೆ ಬಿದ್ದಿದ್ದಾರೆ ಅನ್ನುವಂತಹ ಕಥೆ ಇದೆ ನಮಗೆ. ಆದರೆ ಎಲ್ಲಿಯಾದ್ರೂ ಕೂಡ ಒಂದು ಕಡೆಯಾದ್ರೂ ಪುರಾಣಗಳನ್ನೆಲ್ಲ ಜಾಲಾಡಿ ನೋಡಿದ್ರು ಕೂಡ ಒಂದು ಕಡೆಯಲ್ಲೂ ಕೂಡ ಆ ವಾಹನ ಅಂದ್ರೆ ಪಕ್ಷಿ ವಾಹನ ಗರುಡಾರೂಢನಾದಂತಹ ಪರಮಾತ್ಮ ಕೆಳಗೆ ಬಿದ್ದ, ಆಕ್ಸಿಡೆಂಟ್ ಆಯಿತು ಅನ್ನುವಂತ ಒಂದೇ ಒಂದು ಪ್ರಸಂಗ ಸಿಗೋದಿಲ್ಲ ಅಂತ ಕಥೆ. ಆದ್ರಿಂದಾಗಿ ಅವನ ಸ್ಮರಣೆಯನ್ನ ಮಾಡಿದಿವಿ ಅಂದ್ರೆ ದಾಂಪತ್ಯದ ಜೀವನದ ಪ್ರಯಾಣದಲ್ಲಿ ಆಕ್ಸಿಡೆಂಟೇ ಇಲ್ಲ, ಅಂದ್ರೆ ವಿಯೋಗಗಳೇ ಇಲ್ಲ. ಆ ರೀತಿಯಲ್ಲಿ ಸಂಸಾರ ಎನ್ನುವಂತಹದ್ದು ಸಾಗತ್ತೆ.
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?